ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಧನುರ್ಮಾಸ ಮುಗಿಯೋದ್ರ ಒಳಗಡೆಗೆ ಕೆಲವೊಂದು ವಸ್ತುಗಳನ್ನ ನಿಮ್ಮ ಮನೆಗೆ ತನ್ನಿ, ತುಂಬ ಒಳ್ಳೆಯದಾಗತ್ತೆ ಅದರಿಂದ ಅಂತ ಹೇಳಿದ್ದೆ. ಹಾಗೆ ಅದು ಯಾವ್ಯಾವ ವಸ್ತುಗಳು ಅಂತ ಕೂಡ ಹೇಳಿದ್ದೆ. ಅದು ಅದರಿಂದ ಮನೆಗೆ ಎಷ್ಟು ಒಳ್ಳೆಯದಾಗತ್ತೆ ಅದನ್ನು ಈ ಒಂದು ಧನುರ್ಮಾಸದಲ್ಲಿ ತಂದಿಟ್ಕೊಂಡ್ರೆ ಅಂತ ಕೂಡ ವಿವರವಾಗಿ ಹೇಳಿದ್ದೀನಿ. ಅದರ ಜೊತೆಗೆ ಯಾವ್ಯಾವ ವಸ್ತುಗಳನ್ನ ನಾವು ಮನೆಗೆ ತರ್ತೀವಿ, ಅದರಿಂದ ನಮಗೆ ಯಾವ ರೀತಿ ಪ್ರಯೋಜನ ಅಂದರೆ, ಈಗ ಉದಾಹರಣೆಗೆ ನಾನು ಐದು ವಸ್ತುಗಳು ಏನು ಹೇಳಿದ್ದೀನಿ, ಆ ವಸ್ತುಗಳಲ್ಲಿ ಅಂಥ ಒಂದು ಏನು ಒಂದು ಪಾಸಿಟಿವ್ ಶಕ್ತಿ ಇರುತ್ತೆ, ಅದರಿಂದ ಹೇಗೆ ನಮಗೆ ಪ್ರಯೋಜನ ಅಂತ ಒಂದೊಂದು ವಸ್ತುಗಳ ಬಗ್ಗೆ ಕೂಡ ನಾನು ವಿವರವಾಗಿ ಹೇಳಿದ್ದೀನಿ. ಆ ಐದು ವಸ್ತುಗಳು. ಈಗ ಈ ವಿಡಿಯೋ ಯಾವುದ್ರ ಬಗ್ಗೆ ನಾನು ಮಾಡ್ತಾ ಇದ್ದೀನಿ ಅಂದರೆ, ಆ ಐದು ವಸ್ತುಗಳು ಏನು ಹೇಳಿದೆ ನಾನು, ಆ ವಸ್ತುಗಳು ಎಷ್ಟೆಷ್ಟು ಸಂಖ್ಯೆಯಲ್ಲಿ ತರಬೇಕು ಅಂತ ತುಂಬ ಜನ ನನಗೆ ಪ್ರಶ್ನೆ ಮಾಡಿದ್ದೀರಾ, ಪರ್ಸ್ನಲಾಗಿ ಕೂಡ ಮೆಸೇಜ್ ಮಾಡಿದ್ದೀರಾ. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ, ಆ ಐದು ವಸ್ತುಗಳಲ್ಲಿ ಎಷ್ಟು ಸಂಖ್ಯೆಗಳಲ್ಲಿ ತರಬೇಕು ಅಂತ. ಆಮೇಲೆ ಕೆಲವರು ಕೇಳಿದ್ದೀರಾ, ಇಂಥ ದಿನ ತರ್ ಇಂಥ ದಿನನೇ ತರಬೇಕಾ ಅಥವಾ ಸಂಜೆ ತರಬೇಕಾ ಅಂತ. ಅದನ್ನು ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ನೀವು ಇಂಥ ದಿನನೇ ತರಬೇಕು, ಇಷ್ಟು ಗಂಟೆಗೆ ತರಬೇಕು, ಆ ಥರ ಎಲ್ಲ ಖಂಡಿತ ಏನಿಲ್ಲ. ಕೆಲವರು ಕೇಳಿದ್ದೀರಾ, ಸಂಜೆ ಹೊತ್ತು ನಾವು ಕೆಲಸ ಮುಗಿಸಿ ಬರುವಾಗ ಕತ್ಲಾದ ಮೇಲೆ ತಗೊಂಡು ಬರ್ಬೋದಾ ಅಂತ. ಖಂಡಿತ ತರ್ಬೋದು, ಏನೂ ತೊಂದರೆ ಇಲ್ಲ. ಧನುರ್ಮಾಸ ಈ ಒಂದು ದೇವರ ಆರಾಧನೆ ಅಥವಾ ಈ ರೀತಿಯ ವಸ್ತುಗಳನ್ನ ಮನೆಗೆ ತರೋದಕ್ಕೆ ಅಂತಲೇ ಇರೋ ಒಂದು ಮಾಸ ಅಂತ ಹೇಳಿದ್ದೀನಿ. ಹಾಗಾಗಿ ಯಾವ ಸಮಯದಲ್ಲಿ ಯಾರು ಬೇಕಿದ್ರೂ ಹೇಗೆ ಬೇಕಿದ್ರೂ ತರ್ಬೋದು. ಇನ್ನು ಯಾವ್ಯಾವ ವಸ್ತುಗಳು ಎಷ್ಟೆಷ್ಟು ಸಂಖ್ಯೆಯಲ್ಲಿ ತರಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ಆ ಐದು ವಸ್ತುಗಳು ಯಾವುದು ಅಂತ ಇನ್ನೊಮ್ಮೆ ಹೇಳ್ತೀನಿ, ವಿಡಿಯೋ ಹಿಂದಿನ ವಿಡಿಯೋ ನೋಡದೇ ಇರೋರಿಗೆ ಸಹಾಯ ಆಗಲಿ ಅಂತ. ಆ ಐದು ವಸ್ತುಗಳು ಯಾವುದು ಅಂತ ಹೇಳಿದ್ರೆ ಶಂಖ, ಕವಡೆ, ಗೋಮತಿ ಚಕ್ರ, ಆಮೆ ಹಾಗೆ ದೀಪಗಳು. ಇವಿಷ್ಟು ಐದು ವಸ್ತುಗಳು ಧನುರ್ಮಾಸ ಮುಗಿಯೋದ್ರ ಒಳಗಾಗಿ ಧನುರ್ಮಾಸ ನಡೀತಾ ಇರುವಂಥ ಸಮಯದಲ್ಲೇ ತರಬೇಕಾಗಿರುತ್ತೆ. ಹಾಗೆ ಈ ವಸ್ತುಗಳನ್ನು ಮನೆಗೆ ತಂದ ನಂತರ ಏನು ಮಾಡಬೇಕು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ಇಷ್ಟರ ಮೇಲೂ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ದಯಮಾಡಿ ತಿಳಿಸಿ, ನನಗೆ ತಿಳಿದಿದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಮೊದಲನೇ ವಸ್ತು ನೋಡೋಣ. ಮೊದಲನೇ ವಸ್ತು ಶಂಖ. ನಾನಿಲ್ಲಿ ಮೊದಲನೇ ವಸ್ತು ಎರಡನೇ ವಸ್ತು ಅಂತ ಹೇಳ್ತೀನಿ ಅಂದರೆ ನೀವು ಅದನ್ನೇ ಫಸ್ಟ್ ತೊಗೊಂಡು ಬರಬೇಕು, ಇದನ್ನೇ ಎರಡನೇ ವಸ್ತು ಆಗಿ ತರಬೇಕು ಅಂತಲೂ ಕೂಡ ಖಂಡಿತ ಏನಿಲ್ಲ. ನಿಮ್ಗೆ ಯಾವ್ಯಾವ ವಸ್ತು ಯಾವ್ಯಾವ ಸಮಯದಲ್ಲಿ ಆಗುತ್ತೆ ಅದನ್ನು ತಗೊಂಡು ಬನ್ನಿ, ಒಟ್ಟಿನಲ್ಲಿ ತಗೊಂಡು ಬನ್ನಿ ಅಷ್ಟೇ, ಓಕೆನಾ? ಈಗ ನಾನು ಮೊದಲನೇ ವಸ್ತು ಬಗ್ಗೆ ಹೇಳ್ತೀನಿ, ಅದು ಶಂಖ. ಶಂಖ ಅಂತ ಹೇಳಿದ್ರೆ ನೀವು ಮನೆಯಲ್ಲಿ ಶೋಕೇಸಲ್ಲಿ ಇಡೋದಕ್ಕೋ ಅಥವಾ ಸುಮ್ಮನೆ ಏನೋ ಒಂದು ಮನೆಯ ಅಲಂಕಾರಿಕ ವಸ್ತು ಥರ ಖಂಡಿತ ತರಬೇಡಿ, ನಿಮ್ಮ ದೇವ್ರ ಮನೆಯಲ್ಲಿ ಇಡೋದಕ್ಕೆ ಅಂತಲೇ ತಗೊಂಡು ಬನ್ನಿ. ಎರಡು ರೀತಿಯ ಶಂಖ ನನಗೆ ಹೇಳ್ತೀನಿ. ಒಂದು, ಪೂಜೆಯ ಸಮಯದಲ್ಲಿ ಶಂಖನಾದವನ್ನು ಮಾಡ್ತಾರೆ, ಶಂಖ ಊದೋದು ಅಂತ ಒಂದಿರುತ್ತೆ. ಇತ್ತೀಚೆಗೂ ಎಷ್ಟೋ ಮನೆಗಳಲ್ಲಿ ಪ್ರತಿನಿತ್ಯ ಪೂಜೆಯ ನಂತರ ಅಥವಾ ಪೂಜೆ ಮಹಾಮಂಗಳಾರತಿ ನಡೆಯುವಂಥ ಟೈಮಲ್ಲಿ ಶಂಖನಾದವನ್ನು ಮಾಡ್ತಾರೆ. ಅಥವಾ ಒಬ್ಬರು ಪೂಜೆ ಮಾಡುವಾಗ ಒಬ್ಬರು ಊದ್ತಾರೆ. ಆ ಥರ ಇಬ್ಬರು ವ್ಯಕ್ತಿಗಳು ಒಟ್ಟಿಗೆ ಕೂತ್ಕೊಂಡು ಪೂಜೆ ಮಾಡೋಕ್ಕಾಗಿಲ್ಲ ಅಂದರೆ ಪೂಜೆ ಎಲ್ಲ ಮುಗಿದ ನಂತರ ಆದರೂ ಶಂಖನಾದವನ್ನು ಮಾಡಿ ಇಡ್ತಾರೆ. ಅದಕ್ಕೂ ಕೆಲವು ಪ್ರೊಸೀಜರ್ಸ್ ಇರುತ್ತೆ. ಆ ರೀತಿ ಶಂಖನಾದ ಆ ಒಂದು ನಾದವನ್ನು ಹೊರಡಿಸೋವಂಥ ಶಂಖ ಆದರೂ ತೊಗೊಂಡು ಬನ್ನಿ. ಅಥವಾ ಪುಟ್ಟು ಶಂಖ ಅದನ್ನು ನೀವು ದೇವ್ರ ಗುಡಿನಲ್ಲಿ ಅಥವಾ ದೇವ್ರ ಮನೆಯಲ್ಲಿ ಇಟ್ಕೊಳ್ಳೋ ರೀತಿ ಇರಬೇಕು. ಆ ರೀತಿ ಶಂಖ ಆದರೂ ತೊಗೊಂಡು ಬನ್ನಿ, ಓಕೆನಾ? ಈ ಒಂದು ವಸ್ತು ಬಹಳ ಮುಖ್ಯವಾದದ್ದು. ಐದು ವಸ್ತುನಲ್ಲಿ ಐದು ವಸ್ತು ಕೂಡ ಬಹಳ ಮುಖ್ಯ. ಇದು ಮೊದಲನೇ ವಸ್ತು. ಅದನ್ನು ದೇವ್ರ ಮನೆಯಲ್ಲಿ ಇಟ್ಕೊಳ್ಳೋ ರೀತಿಯಲ್ಲಿ ತಗೊಂಡು ಬನ್ನಿ. ಅದು ತಂದ ನಂತರ ಅದನ್ನು ನೀಟಾಗಿ ಸ್ವಚ್ಛಗೊಳಿಸಿ ಅದಕ್ಕೆ ಅರ್ಶಿನ ಕುಂಕುಮ ಹಾಕಿ ಪೂಜೆಯನ್ನು ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಇದು ಒಂದು ಸಂಖ್ಯೆಯಲ್ಲಿ ತರಬೇಕು. ನೀವು ಆ ಶಂಖ ಆದರೂ ತೊಗೊಂಡು ಬನ್ನಿ, ಅಂದರೆ ಊದೋ ಶಂಖ ಆದರೂ ತೊಗೊಂಡು ಬನ್ನಿ, ಅಥವಾ ದೇವ್ರ ಮನೆಯಲ್ಲಿ ಸುಮ್ಮನೆ ಹಾಗೆ ದೇವರ ಇದಾಗಿ ಇಟ್ಕೊ ದೇವರ ಸ್ವರೂಪವಾಗಿ ಇಟ್ಕೊಳ್ತೀವಲ್ವ ಆ ರೀತಿ ಶಂಖನಾದರೂ ತೊಗೊಂಡು ಬನ್ನಿ. ಒಟ್ಟಿನಲ್ಲಿ ಅವೆರಡಕ್ಕೂ ಪೂಜೆ ಮಾಡಬೇಕು. ಇದು ತರಬೇಕು, ಇಲ್ಲ ಅದು ತರಬೇಕು. ಎರಡರಲ್ಲಿ ಒಂದು ಶಂಖವನ್ನು ತಗೊಂಡು ಬನ್ನಿ ತಗೊಂಡು ಬನ್ನಿ. ಎರಡು ಶಂಖವನ್ನು ತರಬೇಡಿ. ಎರಡು ಶಂಖ ದೇವ್ರ ಮನೇಲಿ ಇಟ್ಟರೆ ಏನೂ ತೊಂದರೆ ಇಲ್ಲ. ಆದರೆ ಈಗ dhanurmasaದಲ್ಲಿ ಒಂದೇ ಶಂಖವನ್ನು ನೀವು ತರಬೇಕಾಗತ್ತೆ, ಓಕೆನಾ? ಆ ನಂತರ ಈ ಶಂಖ ಯಾಕೆ ಅಂತ ಹೇಳಿದ್ರೆ, ಶಂಖನಾದ ಅನ್ನೋದು ತುಂಬ ಇಂಪಾರ್ಟೆಂಟು. ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಹೇಳ್ತಾರೆ. ಅದು ಊದೋದ್ರಿಂದ ಎಷ್ಟೊಂದು ನೆಗೆಟಿವ್ ಶಕ್ತಿಗಳು ಹೋಗುತ್ತೆ ಅಂತಾರೆ. ಹಾಗೆ ಒಂದು ದೈವಿಕತೆ ಬರುತ್ತೆ ಅಂತ ಹೇಳ್ತಾರೆ. ಆಯಿತಾ? ಈಗ ದೇವ್ರ ಮನೇಲಿ ದೀಪ ಹೆಚ್ಚು ಹಚ್ಚಿದರೆ ಎಷ್ಟು ನಮಗೊಂಥರ ಖುಷಿಯಾಗುತ್ತೆ, ಅದೇ ನಮಗೊಂದು ಪಾಸಿಟಿವ್ ಎನರ್ಜಿ ಕೊಡುತ್ತಲ್ಲ, ಅದೇ ರೀತಿ ಶಂಖನಾದ ಕೂಡ ಅದೇ ಥರ ನಮಗೆ ಒಂದು ಒಳ್ಳೆಯ ಎನರ್ಜಿನ ಕೊಡುತ್ತೆ. ಹಾಗೆ ಒಂದು ವಿಷ್ಣು ಪುರಾಣದ ಪ್ರಕಾರ ನೋಡ್ತಾ ಹೋದರೆ ಶಂಖದಲ್ಲಿ ಲಕ್ಷ್ಮಿ ವಾಸವಾಗಿರ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಅದಕ್ಕೆ ಬಹಳ ಶ್ರೇಷ್ಠ. ಹಾಗೆ dhanurmasaದಲ್ಲಿ ಹೆಚ್ಚು ನಾವು ವಿಷ್ಣು ಭಗವಾನವ್ರನ್ನ ಆರಾಧನೆ ಮಾಡ್ತೀವಿ. ಹಾಗಾಗಿ ಲಕ್ಷ್ಮಿ ವಾಸಿಸುವಂತಹ ಶಂಖ ಇರೋದ್ರಿಂದ ಅದಕ್ಕೆ ಇನ್ನು ನಮಗೆ ಅದನ್ನು ನಾವು ಮನೇಲಿ ತಂದಿಟ್ಕೊಂಡು ಪೂಜೆ ಮಾಡ್ತಾ ಬಂದಿದ್ದೆ ಆದಲ್ಲಿ ಎಲ್ಲ ಒಳ್ಳೆಯದಾಗತ್ತೆ. ಹಾಗೆ ವಿಷ್ಣು ಭಗವಾನ್ ಕೂಡ ತೃಪ್ತಿಯಾಗಿರ್ತಾರೆ ಅಂತ ಹೇಳಲಾಗತ್ತೆ. ಹಾಗಾಗಿ ಶಂಖ ತಗೊಂಡು ಬನ್ನಿ ಮನೆಗೆ, ಹಾಗೆ ಒಂದು ಸಂಖ್ಯೆಯಲ್ಲಿ ತಗೊಂಡು ಬನ್ನಿ, ಓಕೆನಾ? ಹಾಗೆ ಇನ್ನೊಂದು, ಶಂಖದಲ್ಲೂ ಬೇರೆ ಬೇರೆ ಬಣ್ಣಗಳ ರೀತಿ ಎಲ್ಲ ಬರುತ್ತೆ, ಆರ್ಟಿಫಿಷಿಯಲ್ ಕಲರ್ಸು ಅದು ಕೂಡ ನಾನು ನೋಡಿದ್ದೀನಿ ಎಷ್ಟೊಂದು ಜಾತ್ರೆಗಳಲ್ಲಿ, ದೇವಸ್ಥಾನದ ಹತ್ರ ಎಲ್ಲ. ಆ ಥರ ಖಂಡಿತ ತರಬೇಡಿ. ಬಿಳಿ ಬಣ್ಣದ ಇದಿರುತ್ತೆ, ಶಂಖ ಇರುತ್ತೆ, ಅಥವಾ ಸ್ವಲ್ಪ ಕ್ರೀಮ್ ಕಲರ್ ಥರ ಇರುತ್ತೆ. ಅವೆರಡರಲ್ಲಿ ಯಾವ್ದಾದ್ರು ಒಂದು ಬಣ್ಣದ ಶಂಖವನ್ನು ತಗೊಂಡು ಬನ್ನಿ, ಓಕೆನಾ? ಮಿಕ್ಸ್ ಕಲರ್ಸು ಅದು ಇದು ಇರುತ್ತೆ, ಬೇರೆ ಬೇರೆ ಆರ್ಟಿಫಿಷಿಯಲ್ಲು ಚೆನ್ನಾಗಿ ಕಾಣೋದಕ್ಕೆ ಅಂತ ಇಟ್ಟಿರ್ತಾರೆ, ಅದನ್ನೆಲ್ಲ ಖಂಡಿತ ತರಕ್ಕೆ ಹೋಗಬೇಡಿ. ಇನ್ನು ಮುಂದಿನ ವಸ್ತು ಬಗ್ಗೆ ನೋಡೋಣ. ಎರಡನೇ ವಸ್ತು ಅಂತ ಹೇಳಿದ್ರೆ ಕವಡೆ. ಕವಡೆ ಲಕ್ಷ್ಮೀ ಸ್ವರೂಪ ಆಗಿರುತ್ತೆ. ಹಾಗೆ ಈ ಒಂದು ಕವಡೆಗಳನ್ನು ನಾವು ಮನೆಯಲ್ಲಿ ಇಡೋದ್ರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಯಾವ ಬಣ್ಣದ ಕವಡೆ ತರಬೇಕಂತ ಹೇಳಿದ್ರೆ ಬಿಳಿ ಬಣ್ಣದ ಕವಡೆನೇ ತಗೊಂಡು ಬನ್ನಿ. ಪೂರ್ತಿ ಬಿಳಿ ಇರುತ್ತೆ ಆ ರೀತಿ ಕವಡೆಗಳನ್ನ ತಗೊಂಡು ಬನ್ನಿ. ಅಂದರೆ ಅದರಲ್ಲಿ ಸ್ವಲ್ಪ ಎರಡು ಕಡೆಗಳಲ್ಲಿ ಲೈಟಾಗಿ ಸ್ವಲ್ಪ ಅರಿಶಿನ ಬಣ್ಣ ಇರುತ್ತೆ, ಅದು ಪರವಾಗಿಲ್ಲ. ಹಳದಿ ಬಣ್ಣ ಪರವಾಗಿಲ್ಲ, ಅದು ಕೂಡ ಲಕ್ಷ್ಮಿಯ ಸಂಕೇತ ಅಂತ ಹೇಳಲಾಗುತ್ತೆ. ಹಾಗೆ ಅದ್ರ ಮಿಶ್ರ ಬಣ್ಣ ಇರುತ್ತೆ ನೋಡಿ, ಅಥವಾ ಕಪ್ಪು ಬಣ್ಣದ ಕವಡೆ ಇರುತ್ತೆ ನೋಡಿ, ಅದನ್ನು ಖಂಡಿತ ತರಬೇಡಿ.
ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಕಪ್ಪು ಬಣ್ಣದ ಕವಡೆ ತರಬೇಡಿ, ಪೂರ್ತಿ ಪ್ಯೂರ್ ವೈಟ್ ಅಂತಾರಲ್ಲ ಆ ರೀತಿ ಕವಡೆನ ತಗೊಂಡು ಬನ್ನಿ. ಹಾಗೆ ಅದನ್ನು ತಂದು ನೀಟಾಗಿ ಸ್ವಚ್ಛಗೊಳಿಸಿ ಆ ನಂತರ ಅದಕ್ಕೂ ಕೂಡ ಅರಿಶಿನ ಕುಂಕುಮ ಹೂವನ್ನು ಏರಿಸಿ ಪೂಜೆ ಮಾಡಿ, ಓಕೆನಾ. ಆಮೇಲೆ ಇದನ್ನು ನೀವು ಐದು ಸಂಖ್ಯೆಯಲ್ಲಿ ತರಬೇಕಾಗತ್ತೆ. ಅದಕ್ಕಿಂತ ಒಂದು ಹೆಚ್ಚು ಬೇಡ, ಒಂದು ಕಮ್ಮಿನೂ ಬೇಡ. ಐದು ಕವಡೆಗಳನ್ನ ತಗೊಂಡು ಬನ್ನಿ, ಬಿಳಿ ಕವಡೆಗಳನ್ನ ತಗೊಂಡು ಬನ್ನಿ. ಅದನ್ನು ಕೂಡ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಿ. ಇನ್ನು ಮುಂದಿನ ವಸ್ತು ಬಂದರೆ ಆಮೆ. ಮೂರನೇ ವಸ್ತು ಆಮೆ ತರಬೇಕು. ಅಂದರೆ ಆಮೆ ಮೂರ್ತಿ ಅಥವಾ ಆಮೆ ವಿಗ್ರಹ ಅಂತ ಏನು ಹೇಳ್ತೀವಿ ಅದನ್ನು ತರಬೇಕು. ಇದನ್ನು ಕೂಡ ಒಂದು ಸಂಖ್ಯೆಯಲ್ಲಿ ತಗೊಂಡು ಬನ್ನಿ, ಒಂದೇ ಒಂದು ತಗೊಂಡು ಬನ್ನಿ. ಅದನ್ನು ಇಡೋದಕ್ಕೆ ಅಂತ ಪುಟ್ಟದು ಒಂದು ಪ್ಲೇಟ್ ಬರುತ್ತೆ, ಅದ್ರ ಜೊತೆಗೆ ಬರುತ್ತೆ. ಇಲ್ಲಾಂದ್ರೆ ನೀವು ತಗೊಂಡು ಬನ್ನಿ. ಅದನ್ನು ಹಾಗೆ ನೆಲದ ಮೇಲೆ ಇಡಬಾರ್ದು. ಹಾಗಾಗಿ ಒಂದು ಅದರ ಅದರ ಸೈಜಿಂದ ಒಂದು ಪ್ಲೇಟ್ನ ತಗೊಂಡು ಬನ್ನಿ. ನೀವು ನಿಮ್ಮ ಕೈಲಿ ಶಕ್ತಿ ಇದೆ, ನಿಮ್ಗೆ ಅನುಕೂಲ ಇದೆ ಅಂತ ಹೇಳಿದ್ರೆ ಪುಟಾಣಿದು ಬೆಳ್ಳಿದು ಬರುತ್ತೆ, ಅದನ್ನು ಕೂಡ ತಂದಿಡ್ಬೋದು. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕನಾಗಿ ತಗೊಂಡು ಬನ್ನಿ. ಒಟ್ಟಿನಲ್ಲಿ ಒಂದು ಆಮೆ ತಗೊಂಡು ಬನ್ನಿ. ಆಮೆ ಯಾಕೆ ಅಂತ ಹೇಳಿದ್ರೆ ಆಮೆಯನ್ನು ವಿಷ್ಣು ಸ್ವರೂಪ ಅಂತ ಹೇಳಲಾಗುತ್ತೆ. ಹಾಗೆ ಅದನ್ನು ನೀವು ನಿಮ್ಮ ಮನೆಯಲ್ಲಿ ತಂದು ಇಡೋದ್ರಿಂದ ಲಕ್ಷ್ಮೀದೇವಿ ಮನೆಗೆ ಪ್ರವೇಶ ಮಾಡ್ತಾಳೆ. ಯಾಕಂದರೆ ಆಮೆ ವಿಷ್ಣು ಸ್ವರೂಪ ಆಗಿರೋದ್ರಿಂದ ಲಕ್ಷ್ಮೀದೇವಿ ಮನೆಗೆ ಪ್ರವೇಶ ಮಾಡ್ತಾಳೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಆಮೆಯನ್ನು ನಾವು ತಂದಿಟ್ಕೋಬೇಕಾಗತ್ತೆ ಮನೆಯಲ್ಲಿ. ಹಾಗೆ ಆ ಮನೆಯಲ್ಲಿ ಆ ಆಮೆಯನ್ನು ತಂದು ಇಟ್ಕೊಳ್ಳೋದ್ರಿಂದ, ಅಂದರೆ ಆಮೆ ವಿಗ್ರಹ ಅಥವಾ ಆಮೆ ಮೂರ್ತಿಯನ್ನು ತಂದಿಟ್ಕೊಳ್ಳೋದ್ರಿಂದ ಮನೆಯಲ್ಲಿ ಸದಸ್ಯರ ಆಯಸ್ಸು ಹೆಚ್ಚಾಗುತ್ತೆ, ಎಲ್ರಿಗೂ ಒಂದು ಒಳ್ಳೆಯ ಆರೋಗ್ಯವನ್ನು ಆ ತಾಯಿ ಪ್ರಾಪ್ತಿ ಮಾಡ್ತಾಳೆ ಅಂತ ಹೇಳಲಾಗುತ್ತೆ. ಹಾಗೆ ಇದನ್ನು ನೀವು ಮನೆಯಲ್ಲಿ ಮಾತ್ರ ಅಲ್ಲದೆ ನಿಮ್ಮ ಕಚೇರಿಗಳೇನಿರುತ್ತೆ, ನಿಮ್ಮ ಆಫೀಸ್ಗೆ ಹೋಗೋದಿರ್ಬೋದು ಅಥವಾ ನಿಮ್ಮ ಸ್ವಂತ ಕಾರ್ಖಾನೆ ಇರ್ಬೋದು, ಅಲ್ಲಿ ಕೂಡ ಒಂದು ಸ್ವಚ್ಛವಾದ ಜಾಗದಲ್ಲಿ ಈ ಒಂದು ಟೈಮಲ್ಲಿ ತಂದಿಟ್ಕೊಳ್ಳೋದ್ರಿಂದ ಅಲ್ಲಿ ಸಣ್ಣ ಪುಟ್ಟ ವಾಸ್ತು ದೋಷಗಳು ಏನಿದ್ರೂ ಕೂಡ ಅದು ಕೂಡ ಪರಿಹಾರ ಆಗುತ್ತೆ. ಇದನ್ನು ಕೂಡ ನೀವು ಒಂದೇ ಒಂದು ತೊಗೊಂಡು ಬರಬೇಕು. ಹಾಗೆ ನಾ ಹೇಳ್ದಂಗೆ ಅದನ್ನು ಇಡೋದಕ್ಕೆ ಒಂದು ಸಣ್ಣ ಪ್ಲೇಟೋ ಏನಾದ್ರು ಒಂದು ತೊಗೊಂಡು ಬನ್ನಿ. ಡೈರೆಕ್ಟಾಗಿ ನೀವು ದೇವ್ರ ಮನೆ ಕಟ್ಟೆ ಮೇಲಾಗಲಿ ಅಥವಾ ದೇವ್ರ ಮನೇಲಿ ಏನೋ ಹಲಿಗೆ ಇಟ್ಕೊಂಡಿರ್ತೀರ ಅದಾಗಲಿ ಯಾವುದ್ರ ಮೇಲೂ ಇಡಬಾರ್ದು. ಇಲ್ಲ ಅದಕ್ಕೆ ಅಂತಲೇ ನಿಮ್ಮ ಮನೆಯಲ್ಲಿ ಸಣ್ಣ ತಟ್ಟೆ ಏನಾದರೂ ಇತ್ತು ಅಂತ ಹೇಳಿದ್ರೆ ಅಥವಾ ಪುಟ್ಟು ಹಲಿಗೆ ಏನಾದ್ರು ಇತ್ತು ಅಂದರೆ ಅದ್ರ ಮೇಲೆ ಇಟ್ಕೊಳ್ಳಿ. ಆದರೆ ಡೈರೆಕ್ಟಾಗಿ ಕಟ್ಟೆ ಅಥವಾ ನೆಲದ ಮೇಲೆ ಅಥವಾ ದೇವ್ರ ಗೂಡಲ್ಲಿ ಹಾಗೆ ಇಡಬಾರ್ದು, ಓಕೆನಾ. ಅದನ್ನು ಒಂದು ಸಿಂಗಲ್ಲಾಗಿ ತೊಗೊಂಡು ಬರಬೇಕಾಗುತ್ತೆ. ಅದಕ್ಕೂ ಕೂಡ ಅದನ್ನು ಸ್ವಚ್ಛಗೊಳಿಸಿ, ಯಾವುದೇ ವಸ್ತುನ ಸ್ವಚ್ಛ ಮಾಡದೆ ದೇವ್ರ ಮನೇಲಿ ಇಡಬೇಡಿ. ಒಂದು ವಿಗ್ರಹ ಆಗಿರಲಿ, ಕವಡೆ ಆಗಿರಲಿ, ದೇವ್ರ ಫೋಟೋ ಆಗಿರಲಿ, ದೇವ್ರ ವಿಗ್ರಹ ಆಗಿರಲಿ, ಕೊನೆಗೆ ನಾವು ದೇವರಿಗೆ ಹಾಕುವಂಥ ಹೊರಗಡೆಯಿಂದ ತಂದ ಅಂತಹ ಹೂವಾದರೂ ಪರವಾಗಿಲ್ಲ, ಅದಕ್ಕೂ ಕೂಡ ನೀವು ನೀರನ್ನು ಚಿಮುಕಿಸಿ ನೀವು ಉಪಯೋಗ ಮಾಡಬೇಕಾಗುತ್ತೆ, ಓಕೆನಾ. ಇದನ್ನು ಪೂಜೆಯನ್ನು ಮಾಡಿ ಇದಕ್ಕೆ ಅರ್ಶಿನ ಕುಂಕುಮ ಹೂವನ್ನು ಹಾಕಿ ಅಕ್ಷತೆಯನ್ನು ಹಾಕಿ ಪೂಜೆ ಮಾಡೋಕೆ ಇಟ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಇದರ ಮುಖ ಪೂರ್ವ ದಿಕ್ಕಿಗೆ ತಿರುಗಿದರೆ ಇನ್ನೂ ಅಭಿವೃದ್ಧಿ ಅಂತ ಹೇಳ್ತಾರೆ. ಹಾಗಾಗಿಲ್ಲ ನಿಮ್ಮ ದೇವ್ರ ಮನೆ ಯಾವ ದಿಕ್ಕಲ್ಲಿದೆ ನೋಡಿಕೊಂಡು, ಹಾಗಾಗಿಲ್ಲ ಅಂದರೆ ಉತ್ತರ ದಿಕ್ಕಲ್ಲಾದರೂ ಪರವಾಗಿಲ್ಲ ಇಡಿ, ಅದನ್ನು ದಕ್ಷಿಣಕ್ಕೋ ಅಥವಾ ಪಶ್ಚಿಮಕ್ಕೋ ಇಡೋಕ್ಕೆ ಹೋಗಬೇಡಿ, ಓಕೆನಾ.
ಇನ್ನು ಮುಂದಿನ ವಸ್ತು ಬಗ್ಗೆ ನೋಡೋಣ. ಅಂದರೆ ನಾಲ್ಕನೇ ವಸ್ತು ಗೋಮತಿ ಚಕ್ರ. ಇದು ಕೂಡ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ. ಹಾಗೆ ಇದನ್ನು ನೀವು ಐದು ಸಂಖ್ಯೆಯಲ್ಲಿ ತರಬೇಕಾಗತ್ತೆ. ಈಗ ಇತ್ತೀಚೆಗೆ ನಾನು ಕೇಳ್ಪಟ್ಟಿರೋ ಪ್ರಕಾರ ಇದರಲ್ಲಿ ಆರ್ಟಿಫಿಷಿಯಲ್ ಥರನೂ ಕೂಡ ಮಾಡಿ ವ್ಯಾಪಾರಕ್ಕೆ ಅಂತ ಇಡ್ತಾರೆ. ಅಂದರೆ ಪ್ಲಾಸ್ಟಿಕ್ಗಳಲ್ಲಿ ಆ ಥರ ಖಂಡಿತವಾಗ್ಲೂ ಆ ಥರ ತರಬೇಡಿ. ಸ್ವಲ್ಪ ರೇಟ್ ಹೆಚ್ಚಾದರೂ ಪರವಾಗಿಲ್ಲ, ಯಾರಿಗಾದರೂ ಕೇಳಿಕೊಂಡು ಇದನ್ನು ತುಂಬ ವರ್ಷಗಳಿಂದ ಮಾರಾಟ ಮಾಡ್ತಾ ಇರ್ತಾರೆ, ಅಂತಹ ಜಾಗಗಳು ತುಂಬ ಇದೆ. ಅಲ್ಲಿ ಹೋಗಿ ಐದು ಸಂಖ್ಯೆಯಲ್ಲಿ ತಗೊಂಡು ಬನ್ನಿ. ಒಂದು ಹೆಚ್ಚು ತರಬೇಡಿ, ಒಂದು ಕಮ್ಮಿನೂ ತರಬೇಡಿ. ಇದನ್ನು ನೀವು ಮನೇಲಿ ಇಡೋದ್ರಿಂದ ನಿಮಗೆ ಹಣಕಾಸು ಬರೋದಕ್ಕೆ ಅಥವಾ ಆರ್ಥಿಕ ಸಮಸ್ಯೆ ಬರೋದಕ್ಕೆ ಏನೋ ಯಾರಾದರೂ ಏನಾದರೂ ಮಾಡಿಸ್ಬಿಟ್ಟಿದ್ದಾರೆ ಮಾಟ ಮಂತ್ರ, ಅಥವಾ ಯಾರೋ ಏನೋ ದಾರಿನಲ್ಲಿ ಮಾಡಿ ಹಾಕಿರೋದು ತುಳಿದಿದ್ದೀವಿ, ಅದರಿಂದ ಏನೋ ಒಂದು ದೋಷ ಉಂಟಾಗಿ ನಿಮಗೆ ಹಣಕಾಸಿನ ಸಮಸ್ಯೆ ನೀವು ಎದುರಿಸ್ತಾ ಇರ್ತೀರಾ ಅಂತ ಹೇಳಿದ್ರೆ, ಆ ರೀತಿ ಮಾಟ ಮಂತ್ರ ದೋಷಗಳು ಏನೇ ಇರಲಿ ಎಲ್ಲವೂ ತೊಡೆದು ಹಾಕತ್ತೆ. ಅದಕ್ಕೆ ಯಾವುದರಿಂದ ಒಂದು ಅಡ್ಡಿಯಾಗಿದೆ ಹಣಕಾಸು ಬರೋದಕ್ಕೆ ಅದೆಲ್ಲವೂ ನಿವಾರಣೆ ಮಾಡಿಕೊಡುತ್ತೆ ಈ ಒಂದು ಗೋಮತಿ ಚಕ್ರ. ಹಾಗೆ ಆರೋಗ್ಯ ಸಮಸ್ಯೆ ಇದ್ದರೆ ಕೂಡ, ಅಂದರೆ ಯಾವುದಾದ್ರು ಒಂದು ಮಾಟ ಮಂತ್ರ ದೋಷದಿಂದ ಏನಾದರೂ ಒಟ್ಟಿನಲ್ಲಿ ಆರೋಗ್ಯ ಸಮಸ್ಯೆ ಆಗಾಗ ಕಾಡ್ತಾ ಇದೆ ಅಂತ ಹೇಳಿದ್ರೆ ಅದು ಕೂಡ ಈ ಒಂದು ಗೋಮತಿ ಚಕ್ರನ ನೀವು ಮನೆಗೆ ತಂದು ಇಡೋದ್ರಿಂದ ಅದು ಕೂಡ ಸರಿಯಾಗ್ತಾ ಬರುತ್ತೆ. ಅಷ್ಟು ಸುಲಭವಾಗಿ ಯಾವುದೇ ರೀತಿಯ ಒಂದು ನೆಗೆಟಿವ್ ಎನರ್ಜಿ ಮನೆಯೊಳಗಡೆ ನುಗ್ಗಲ್ಲ ಈ ಒಂದು ಗೋಮತಿ ಚಕ್ರಗಳನ್ನು, ಅದರಲ್ಲೂ ಐದು ಸಂಖ್ಯೆಯಲ್ಲಿ ಇಡೋದ್ರಿಂದ. ಹಾಗೆ ಇದನ್ನು ನೀವು ಐದು ಸಂಖ್ಯೆಯಲ್ಲಿ ತಂದು ಆ ನಂತರ ಅದಕ್ಕೆ ಸ್ವಚ್ಛಗೊಳಿಸಿ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹೂವನ್ನು ಹಾಕಿ ಪೂಜೆ ಮಾಡಿ ಮೊದಲಿಗೆ. ಆಮೇಲೆ ಇದನ್ನು ದೇವರಿಗೆ ಹೂವೆಲ್ಲ ಅರ್ಪಿಸೋ ರೀತಿ ಕೂಡ ಅರ್ಪಿಸ್ತಾರೆ ಕೆಲವರು. ಆಮೇಲೆ ನಂತರ ಸ್ವಚ್ಛ ಮಾಡಿ ಮತ್ತೆ ಎತ್ತಿ ಇಟ್ಕೊಳ್ತಾರೆ. ಆ ರೀತಿ ಕೂಡ ಇದೆ. ಒಬ್ಬೊಬ್ಬರ ಮನೇಲಿ ಒಂದೊಂದು ಪದ್ಧತಿ ಇರುತ್ತೆ. ಒಟ್ಟಿನಲ್ಲಿ ಈ ಒಂದು ಧನುರ್ಮಾಸ ಮುಗಿದ್ರೊಳಗಡೆ ಈ ಒಂದು ಐದು ಸಂಖ್ಯೆಯಲ್ಲಿ ಗೋಮತಿ ಚಕ್ರವನ್ನು ತಂದು ಇಟ್ಕೊಳ್ಳಿ. ಇನ್ನು ಕೊನೆಯ ಹಾಗೂ ಐದನೇ ವಸ್ತು ಬಂದು ದೀಪ. ದೀಪಗಳು ಅಥವಾ ಹಣತೆಗಳು ಯಾವುದಾದ್ರೂ ನಾನು ಹೇಳ್ತಾ ಇರೋದು, ಓಕೆನಾ? ಅಂದರೆ ದೀಪ ಹಚ್ಚೋದಕ್ಕೆ, ಮನೆಯಲ್ಲಿ ದೀಪ ಬೆಳಗೋದಕ್ಕೆ ಏನು ನಮಗೆ ಸಹಾಯ ಮಾಡುತ್ತೆ? ಹಣತೆಗಳು. ಅಂದರೆ ನೀವು ತಾಮ್ರದ ಹಣತೆ ತಂದಿಟ್ಕೊಳ್ಬೋದು, ಅಥವಾ ನಿಮಗೆ ಶಕ್ತಿ ಇದೆ ಅಂತ ಹೇಳಿದ್ರೆ ಬೆಳ್ಳಿ ದೀಪಗಳು ತಂದಿಟ್ಕೊಳ್ಬೋದು, ಅಥವಾ ಏನೂ ಆಗಿಲ್ಲ ಅಂದರೆ ಮಣ್ಣಿನ ಹಣತೆಗಳನ್ನ ಕೂಡ ತಂದಿಟ್ಕೊಳ್ಬೋದು. ನಾನು ಯಾವಾಗಲೂ ಹೇಳೋ ಹಾಗೆ ಹಿತ್ತಾಳೆ ಆಗಿರ್ಬೋದು ಅಥವಾ ಪಂಚಲೋಹ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಎಲ್ಲದಕ್ಕಿಂತಲೂ ದೀಪ ಹಚ್ಚೋದಕ್ಕೆ ಮಣ್ಣಿನ ಹಣತೆ ತುಂಬ ಶ್ರೇಷ್ಠ ಅಂತ. ಯಾಕಂದರೆ ಭೂಮಿ ತಾಯಿಗೆ ಸಮಾನ ಅಲ್ವಾ ಅದು. ಹಾಗಾಗಿ ಮಣ್ಣಿನ ಹಣತೆಯಲ್ಲಿ ದೀಪ ಹಚ್ಚೋದು ಒಂದು ಅಭಿವೃದ್ಧಿ ಆಗುತ್ತೆ ಮನೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಿಮ್ಮ ಶಕ್ತಿ ಅದು ಕೂಡ ಬೆಳ್ಳಿದು ತಂದರೂ ಕೂಡ ಶ್ರೇಷ್ಠನೇ. ಹಾಗೆ ಪಂಚಲೋಹದ್ದು, ಹಿತ್ತಾಳೆದು ಯಾವ ದೀಪ ತಂದರೂ ಕೂಡ ಅದು ಕೂಡ ಒಳ್ಳೆಯದೇನೆ. ಎಲ್ಲದಕ್ಕಿಂತ ಶ್ರೇಷ್ಠ ಅಂತ ಹೇಳಿದ್ರೆ ಮಣ್ಣಿನ ಹಣತೆಗಳು. ಹಾಗಾಗಿ ಈ ಒಂದು ಧನುರ್ಮಾಸದಲ್ಲಿ ನೀವು ದೀಪವನ್ನು ತರಬೇಕಾಗತ್ತೆ. ಆಮೇಲೆ ಎಷ್ಟು ಸಂಖ್ಯೆಯಲ್ಲಿ ಅಂತ ಹೇಳಿದ್ರೆ ದೀಪ ಒಂಟಿ ತರಬಾರ್ದು, ಅದು ಒಂಟಿ ತರೋ ದೀಪನೇ ಬೇರೆ ಇರುತ್ತೆ, ಅದರ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ. ಈ ಒಂದು ದೀಪಗಳನ್ನು ಧನುರ್ಮಾಸದಲ್ಲಿ ತರದು ಜೋಡಿ ದೀಪಗಳನ್ನೇ ತರಬೇಕಾಗತ್ತೆ, ನೆನ್ಪಿಟ್ಕೊಳ್ಳಿ. ಒಂಟಿಯಾಗಿ ಅಂದರೆ ಸಿಂಗಲ್ ದೀಪಗಳನ್ನ ತರಬೇಡಿ, ಜೋಡಿ ದೀಪಗಳನ್ನ ತಗೊಂಡು ಬನ್ನಿ. ಇದನ್ನು ಸಾಧ್ಯ ಆದರೆ ನಿಮ್ಮ ಮನೆ ಗೃಹಿಣಿ ಯಾರಿರ್ತಾರಲ್ವ, ಅಕ್ಕ, ಅಮ್ಮ, ಅತ್ತೆ, ಅಥವಾ ಹೆಂಡತಿ, ಮಗಳು, ಈ ರೀತಿ ಆ ಹೆಣ್ಮಕ್ಳ ಕೈನಲ್ಲಿ ಈ ಒಂದು ದೀಪವನ್ನು ತರಿಸಿ ತುಂಬಾ ಒಳ್ಳೆಯದಾಗತ್ತೆ. ಇನ್ನೂ ಮನೆ ಮನಗಳೆಲ್ಲವೂ ಬೆಳಗ್ತವೆ, ಮನೆ ಉದ್ಧಾರ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಜೋಡಿ ದೀಪಗಳನ್ನು ತನ್ನಿ. ಅದನ್ನು ಹಾಗೆ ತಂದು ಇಡಬೇಡಿ, ಸ್ವಚ್ಛಗೊಳಿಸಿ ಅದಕ್ಕೆ ನೀವು ಫಸ್ಟು ಟೈಮ್ ದೀಪ ಹಚ್ತಾ ಇರ್ತೀರಲ್ವ, ಅದರಲ್ಲಿ ಸ್ವಲ್ಪ ತುಪ್ಪವನ್ನು ಹಾಕಿ ತುಪ್ಪದ ದೀಪವನ್ನು ಹಚ್ಚಿ ದೇವರಿಗೆ ಅರ್ಪಿಸಿ, ತುಂಬ ಒಳ್ಳೆಯದಾಗತ್ತೆ. ನಿಜವಾಗ್ಲೂ ನಿಮ್ಮ ಮನೆ, ಕುಟುಂಬ ಎಲ್ಲವೂ ಅಭಿವೃದ್ಧಿ ಆಗ್ತಾ ಬರುತ್ತೆ. ಇನ್ನೂ ಏನಾದ್ರು ನಿಮಗೆ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಖಂಡಿತ ನಾನು ತಿಳಿಸ್ಕೊಡ್ತೀನಿ.